ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ unique jewellery.
Unique Gold and Silver Jewellery, Hosangadi.
Shri Arasu ಸಂಕಲ ದೈವ ಕ್ಷೇತ್ರ ಸಂತಡ್ಕ ಕುಳೂರು ಮಂಜೇಶ್ವರ ಇದರ ನವೀಕರಣಗೊಳ್ಳಲಿರುವ ಕ್ಷೇತ್ರದ ವಿಜ್ಞಾಪನಾ ಪತ್ರ ಬಿಡುಗಡೆಯನ್ನ 2024 ಆಗಸ್ಟ್ 16ರ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತಾಚರಣೆಯ ಶುಭ ದಿನದಂದು ಸಾಧ್ವಿ ಶ್ರೀ ಶ್ರೀ ಮಾತಾನಂದಮಯಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂ ಇವರು ಗಣ್ಯರ ಸಮ್ಮುಖದಲ್ಲಿ, ಮಾತೆಯರ ಸಮ್ಮುಖದಲ್ಲಿ ಬಿಡುಗಡೆಗೊಳಿಸಿ ಆಶೀರ್ವಚನವಿತ್ತರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಪುನರುದ್ಧಾರದ ರೂವಾರಿ ಡಾಕ್ಟರ್ ಶ್ರೀಧರ್ ಭಟ್ ಮತ್ತು ಇತರ ಅತಿಥಿಗಳು, ಕ್ಷೇತ್ರದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದ್ದಾರೆ. ಈ ಒಂದು ಅರಸು ಸಂಕಲ ದೈವದ ಜೀರ್ಣೋದ್ಧಾರ ಕೈಂಕರ್ಯವು ನಡೀತಾ ಇದೆ. ವಿಜ್ಞಾಪನಾ ಪತ್ರ ಇವಾಗಲೇ ಬಿಡುಗಡೆ ಆಗಿದೆ. ತುಳುನಾಡಂದ್ರೆ ಹಾಗೆ ದೈವ ದೇವರು ಅಂತ. ನಮ್ಮ ಎಲ್ಲ ಕಾರ್ಯಗಳು ನಂಬಿಕೆ ಮೇಲೆ ನಡೆಯುವಂತಿರೋದು. ನಮ್ಮ ನಂಬಿಕೆ ಗಟ್ಟಿಯಾದಷ್ಟು ನಮಗೆ ಅನುಗ್ರಹ ಜಾಸ್ತಿ ಅಂತ ಅನ್ನುವಂಥ ರೀತಿಯಲ್ಲಿ ನಾವು ಹೋಗಿ ಬಂದೆವು ದೈವ ಸಾನ್ನಿಧ್ಯಕ್ಕೆ. ಇನ್ನು ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಜೀರ್ಣೋದ್ಧಾರ ಕಾರ್ಯ ಅಂದರೆ ನಮಗೆಲ್ಲರಿಗೂ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು. ಪುಣ್ಯ ಸಂಚಯನಕ್ಕೆ ಇನ್ನೊಂದು ಅವಕಾಶ ಇದೆ. ಅದರ ಒಂದಿಗೆ ಗ್ರಾಮವೂ ಕೂಡ ಸುಭಿಕ್ಷೆಯಲ್ಲಿ ಇರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ನುವ ನಿಟ್ಟಿನಲ್ಲಿ ಇಂತಹ ಜೀರ್ಣೋದ್ಧಾರ ಕಾರ್ಯ ಆದಷ್ಟು ಬೇಗ ಕ್ಷಿಪ್ರಗತಿಯಲ್ಲಿ ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡವರು ಆತ್ಮೀಯರಾದಂತಹ ಡಾಕ್ಟರ್ ಶ್ರೀಧರ್ ಭಟ್ ನಮ್ಮೊಂದಿಗಿದ್ದಾರೆ. ಕ್ಷೇತ್ರದ ದೊಡ್ಡ ಅಭಿಮಾನಿ, ಪೂಜ್ಯ ಶ್ರೀಗಳ ಷಷ್ಠ್ಯಬ್ದ ಕಾರ್ಯಕ್ರಮದಲ್ಲೂ ಈ ಕಾಸರಗೋಡು ಜಿಲ್ಲೆಯ ಒಂದು ನೇತೃತ್ವವನ್ನು ವಹಿಸಿಕೊಂಡು ಬಹಳ ಸುಂದರವಾಗಿ ಅದನ್ನು ನೆರವೇರಿಸಿದಂತಹ ಕೀರ್ತಿ ಅವರಿಗೆ ಸಲ್ತದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಅದರೊಂದಿಗೆ ಕೂಳೂರು ಸದಾಶಿವ ಅವರೆಲ್ಲರ ಒಂದು ಸಹಕಾರ, ಹಾಗೆ ಮಾತೆಯರ ಪೂರ್ಣ ಸಹಕಾರ, ಗ್ರಾಮದ ಎಲ್ಲ ಭಕ್ತರ ಸಹಕಾರದಿಂದ ಈ ಜೀರ್ಣೋದ್ಧಾರ ಕಾರ್ಯಕ್ರಮ ಕ್ಷಿಪ್ರವಾಗಿ ನಡೆದು ಆ ಸುಮುಹೂರ್ತ ಕಾಲ, ಬ್ರಹ್ಮಕಲಶ ಅನ್ನುವಂತಹ ಸುಮುಹೂರ್ತ ಕಾಲ ಜನವರಿಯಲ್ಲಿ ದೈವದ ಕಾರ್ಯಕ್ರಮ ಯಾವಾಗಲೂ ಪ್ರತಿ ವರ್ಷ ನಡೀತದೆ ಅಂತ ನಾನು ಕೇಳಿಕೊಂಡೆ. ಆ ಸಂದರ್ಭಕ್ಕೆ ಅದು ಸುಮುಹೂರ್ತ ಒದಗಿ ಬರಲಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡು ಎಲ್ಲರ ಸಹಕಾರ, ಒಗ್ಗಟ್ಟಿಗೆ ಬಲವಿದೆ ಅಂತ ಹೇಳ್ತಾರೆ ನೋಡಿ. ಎಲ್ಲರೂ ಒಗ್ಗಟ್ಟಾದಾಗ ಯಾವುದೇ ಕಾರ್ಯವನ್ನ ಕ್ಷಿಪ್ರವಾಗಿ ನಾವು ಮಾಡಬಹುದು. ಅಂತಹ
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.